Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸವಿತಾ ಶಿವಶಂಕರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಸವಿತಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಸವಿತಾ, ಎಲ್ಲಿಂದ ಬಂದಿರೋದು ನೀವು?
ನಾವು ಅಥಣಿಯಿಂದ ಬಂದಿದ್ದು.
ಅಥೇಣಿನಾ? ಓಕೆ, ತುಂಬ ಸಂತೋಷ. ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಬ್ರೆಡ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ.
ಬ್ರೆಡ್ ಉಪ್ಪಿಟ್ಟಾ? ಓಕೆ. ಸೊ ಬ್ರೆಡ್ ಉಪ್ಪಿಟ್ಟಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಬ್ರೆಡ್ಡು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ, ಲಿಂಬೆಹಣ್ಣು, ಸಕ್ಕರೆ.
ಓಕೆ, ಇಷ್ಟೇ. ಓಕೆ, ತುಂಬ ಸಿಂಪಲ್ ಆಗಿರುವ ಇಂಗ್ರೀಡಿಯೆಂಟ್ಸೇ ಕಾಣ್ತಾ ಇದೆ ಸಾಮಗ್ರಿಗಳು ಅಲ್ವಾ? ಸೊ ಶುರು ಮಾಡೋಣ ಅಲ್ಲ? ಏನು ಬೇಕಿವಾಗ?
ಬಾಣಲೆ ಕೊಡಿ,
ಬಾಣಲೆನಾ? ಸರಿ, ಒಲೆ ಹಚ್ಕೋತೀರಾ?
ಹಚ್ಕೊತೀನಿ.
ಎಣ್ಣೆ ಹಾಕೋಬೇಕಾ?
ಹೌದು,
ಯಾವಾಗಲೂ ಉಪ್ಪಿಟ್ಟು ಅಂದ ತಕ್ಷಣ ನಮಗೆ ಮನಸ್ಸಿಗೆ ಬರೋದು ರವೆ ಉಪ್ಪಿಟ್ಟು ಅಥವಾ ಇದು ಶಾವಿಗೆ ಉಪ್ಪಿಟ್ಟೆಲ್ಲ ಕಾಮನ್ ಆಗಿ ಮಾಡ್ತಾರೆ.
ರವೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು, ಇದು ಬ್ರೆಡ್ ಉಪ್ಪಿಟ್ಟು.
ಇದೊಂಥರ ಬ್ರೆಡ್ಡು.
ಮಕ್ಕಳಿಗೆಲ್ಲ ತುಂಬ ಇಷ್ಟಪಡ್ತಾರೆ. ಅದ್ರಲ್ಲಿ ನಮ್ಮ ದೊಡ್ಡ ಮಗ ಅಂತೂ ತುಂಬ ಇಷ್ಟಪಟ್ಟು ತಿಂತಾನೆ ಬ್ರೆಡ್ ಉಪ್ಪಿಟ್ಟು.
ಹ್ಞೂ ಹ್ಞೂ ಹೌದಾ?
3 ಟೈಮ್ ಮಾಡಿಕೊಟ್ರು ತಿಂತಾನೆ ಇರ್ತಾನೆ.
ಓಕೆ ಓಕೆ, ತಿಂತಾನಾ? ಓಕೆ ಓಕೆ.
ಹ್ಞೂ
ಹಾಗೆ ಮಕ್ಕಳಿಗೆ ಒಂದು ಪ್ರಿಯವಾದ ಒಂದು ಉಪ್ಪಿಟ್ಟು.
ಹಾಂ, ಹೌದು,
ಯೂಶಲಿ ಮಕ್ಕಳಿಗೆ ಮಾಮೂಲಿ ಉಪ್ಪಿಟ್ಟು ಅಂದರೆ ಇಷ್ಟ ಆಗಲ್ಲ ಹೆಚ್ಚಿನವ್ರಿಗೆ.
ಇಷ್ಟ. ಹಾಂ, ಈ ಬ್ರೆಡ್ ಉಪ್ಪಿಟ್ಟು ಮಾಡಿಕೊಟ್ರೆ ತಿಂತಿರ್ತಾನೆ ರೀ ಯಾವಾಗ್ಲೂ.
ಹಾಗೆ. ಹ್ಞೂ ಹ್ಞೂ ಹೌದಾ? Okay okay. ಮತ್ತು ಏನದು ಒಗ್ಗರಣೆಗೆ ಮತ್ತೆ ಸಿಂಪಲಾಗಿ ಕಾಣ್ತಾ ಇದೆ ನಾನು ಹೇಳಿದಾಗೆ.
ಹಾಂ ಹಾಂ, ಇದು ಕಡಲೆಬೇಳೆ ಅಂದರೆ ಸ್ವಲ್ಪ ಇದಾಗುತ್ತೆ, ಬಾಯಿಗೆಲ್ಲ ಆಗುತ್ತಲ್ಲ ಅಂತ ತಗೊಳ್ಳಿಲ್ಲ, ಕಡಲೆ ಬೀಜ ಮಾತ್ರ.
ಕಡಲೆ ಬೀಜ ಮಾತ್ರ ತೊಗೊಂಡಿದ್ದೀರಾ ಅಲ್ವಾ? ಹ್ಞೂ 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 Okay okay. ಮತ್ತು ಕಡಲೆ ಬೀಜ ಒಳ್ಳೆಯದು ಆರೋಗ್ಯಕ್ಕೆ, ಪ್ರೋಟೀನ್ಸ್ ತುಂಬ ಇರುತ್ತೆ ಮಕ್ಕಳಿಗೆ, ಎಸ್ಪೆಷಲಿ ಬೆಳೆಯೋ ಮಕ್ಕಳಿಗೆ.
ಹಾಂ, ಪ್ರೋಟೀನ್ಸ್ ತುಂಬ ಇರುತ್ತೆ, ಬೆಳೆಯೋ ಮಕ್ಕಳಿಗೆ ತುಂಬ ಸ್ಟ್ರೆಂತ್ ಕೊಡುತ್ತೆ.
ಕರೆಕ್ಟ್.
ಅದರಲ್ಲಿ ಕಡಲೆ ಬೀಜ ಶೇಂಗಾ ಬೆಲ್ಲ ಹಾಕಿ ಕೊಡ್ತಾರೆ ನಮ್ಮ ಕಡೆ ಎಲ್ಲನೂ.
ಹ್ಞೂ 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 ಹಾಂ, ಸ್ಟ್ರೆಂತ್ ಬರುತ್ತೆ ಅಂತ.
ಇಲ್ಲಾಂದರೆ ಶೇಂಗಾ ಉಂಡೆ ಮಾಡಿಕೊಡ್ತಾರೆ ಮಕ್ಳಿಗೆ, ದಿನ ಒಂದು ಕೊಟ್ಟು ಸ್ಟ್ರೆಂತ್ ಬರುತ್ತೆ.
Okay okay.
okay,
ಉತ್ತರ ಕರ್ನಾಟಕದಲ್ಲಿ ಹಾಗೆಲ್ಲ ಕಡಲೆ ಬೀಜ ಮೇಯ್ನಾಗಿ ಅಲ್ವಾ?
ಹಾಂ, ಮೇನು ಕಡಲೆ ಬೀಜ ಯೂಸ್ ಮಾಡೋದು ಜಾಸ್ತಿ.
ಹ್ಞೂ. ಬೇಕಾದರೆ ಗ್ಯಾಸ್ ಇದು ಮಾಡಿ.
ಮತ್ತು
ಈಗೇನು ಹಾಕೊಳ್ಳೋದು ಇದಕ್ಕೆ?
ಸಾಸಿವೆ ಕೊಡಿ.
ಸೊ ಎಲ್ಲ ಉತ್ತರ ಕರ್ನಾಟಕ ಶೈಲಿನ ಮಾಡೋದು ಮನೇಲಿ?
ಮನೇಲಿ ಉತ್ತರ ಕರ್ನಾಟಕನೇ ಮಾಡೋದೆಲ್ಲ.
ಹ್ಞೂ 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 ಇನ್ನೇನು ಬೇಕು? ಸೌಟ್ ಕೊಡ್ಲಾ?
ಜೀರಿಗೆ ಸೌಟು ಕೊಡಿ ಒಂದು, ಆಮೇಲೆ ಜೀರಿಗೆ ಕೊಡಿ.
ಹ್ಞೂ ಹ್ಞೂ. ಸೊ ಅಡುಗೆ ನೀವೇ ಮಾಡೋದು ಮನೇಲಿ?
ಮನೇಲಿ ನಾನೇ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಮಕ್ಕಳು ಸ್ಕೂಲಿಗೆ ಹೋಗ್ತಾರಾ?
ಇಬ್ಬರು ಹೋಗ್ತಾರೆ ಸ್ಕೂಲ್ಗೆ.
ಹ್ಞೂ ಹ್ಞೂ
ಒಬ್ಬ ಸೆಕೆಂಡ್ ಸ್ಟ್ಯಾಂಡರ್ಡ್ ದೊಡ್ಡವನು ಚಿನ್ಮಯ್ ಅಂತ, ಸೆಕೆಂಡ್ ಅವನು ಚಿಂತನ್, LKG ಇದ್ದಾನೆ ಚಿನ್ಮಯ್.
ಹ್ಞೂ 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 ಹ್ಞೂ. ಚಿಂತನ್ ಚಿನ್ಮಯ್, ಚೆನ್ನಾಗಿದೆ ಹೆಸರು.
ಹ್ಞೂ, ಓಕೆ,
ಸೊ ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ಆಗಬೇಕು ಬೆಳಿಗ್ಗೆ ಎದ್ದ ತಕ್ಷಣ.
ಹಾಕ್ಬೇಕಾದ್ರೆ ಅದನ್ನೇ ಎಲ್ಲ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಕೆ ಮಾಡಿರ್ತೀನಿ.
ಹ್ಞೂ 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 ಹ್ಞೂ.
ಬಾಕ್ಸ್ ಒಂದು ಸ್ವಲ್ಪ ತಿನ್ಕೊಂಡು ಒಂದು ಸ್ವಲ್ಪ ತೊಗೊಂಡು ಹೋಗ್ತಾರೆ.
ಸ್ವಲ್ಪ ತಗೊಂಡು ಹೋಗ್ತಾರೆ.
ಹಾಂ, ಹೋಗ್ತಾರೆ ಅದನ್ನು.
ಹ್ಞೂ ಹ್ಞೂ. ಅದೇ ದೊಡ್ಡ ಕೆಲಸ, ಚಿಕ್ಕ ಚಿಕ್ಕ ಮಕ್ಕಳಿಗೆ ತಿನ್ಸೋದು ಕಳ್ಸೋದೇ ಅಮ್ಮಂದ್ರಿಗೆ ದೊಡ್ಡ ಟೆನ್ಷನ್ ಅಲ್ವಾ?
ಅಯ್ಯೋ, ಬೆಳಗ್ಗೆ ಅವ್ರನ್ನ ಕಳ್ಸೋವರೆಗೂ ಸಮಾಧಾನ ಆಗಲ್ಲ, ಯಾವುದನ್ನು ಕೆಲಸನೇ ಆಗಲ್ಲ ಯಾವುದನ್ನು.
ಹೌದು, ಕರೆಕ್ಟ್.
ನಾನು ಹಾಕಕ್ಕಿದೆಯಾ ಏನು?
ಇದು ಕೊಡಿ. ಹ್ಞೂ, ಈರುಳ್ಳಿ ಕೊಡಿ.
ಸೊ ಇದೆಲ್ಲ ಬ್ರೇಕ್ಫಾಸ್ಟ್ಗೆ ಮಾಡಿಬಿಡ್ತೀರಾ? ಬೆಳಿಗ್ಗೆ ತಿಂಡಿಗೆನಾ?
ಹಾಂ, ಮಾಡಿರ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಸಾಯಂಕಾಲ ಸ್ನ್ಯಾಕ್ಸ್ ಕೇಳಿದ್ರೂ ಮಾಡಿಬಿಟ್ಟಿರ್ತೀನಿ ಅದನ್ನು.
ಇದನ್ನೇ ಮಾಡ್ಬೋದು, ಸಂಜೆಗೂ ಉಪಯೋಗಿಸ್ ಮಾಡ್ಬೋದು.
ಹಾಂ ಹಾಂ, ಮಾಡ್ಬೋದು ಅದನ್ನು. ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಮತ್ತೇನು ಬೆಳಿಗ್ಗೆ ತಿಂಡಿಗಳಿಗೆ ಏನು ಮಾಡ್ತೀರಾ ನೀವು ಯೂಶ್ವಲಿ ಮನೆಯಲ್ಲಿ?
ಬೆಳಗ್ಗೆ ಮಾಡಿರ್ತೀನಿ ಉಪ್ಪಿಟ್ಟು, ದೋಸೆ ಅದೆಲ್ಲ ಮಾಡ್ತೀನಿ.
ಹ್ಞೂ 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 ಹ್ಞೂ.
ಒಂದೊಂದು ಸರಿ ಕೇಳಿದಾಗ ಜಾಸ್ತಿ ಜನ ಕೇಳೋದು, ನಮ್ಮ ಮಗ ಸಾಯಂಕಾಲ ಕೊಟ್ಟಿರ್ತೀನಿ. ಯಾಕಂದ್ರೆ ಇದನ್ನು ಹೊಟ್ಟೆ ತುಂಬ ಲಾಸ್ಟಾಗಿ ಚೆನ್ನಾಗಿರತ್ತೆ ತಿನ್ನೋಕ್ಕೆಲ್ಲ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಆದರೆ ಸುಮ್ಮನೆ ದೊಡ್ಡ ಚಿಕ್ಕ ಮಗನಿಗೆ ಎರಡು ಕಟ್ಟಬೇಕಾಗತ್ತೆ ಬಾಕ್ಸು. ಒಂದು ಬ್ರೆಡ್ ಉಪ್ಪಿಟ್ಟು, ಇಲ್ಲಾಂದ್ರೆ ಒಂದು ಚಪಾತಿ ರೋಲ್ ಮಾಡಿ ಕಟ್ಬಿಡ್ತೀನಿ ಅದನ್ನೇ.
ಹ್ಞೂ. ಬ್ರೆಡ್ಡು ಬಿಟ್ಟು ತುಂಬ ಅದನ್ನೇ ನಾವು ಮೇನ್ ಫುಡ್ ಅಂತ ತಿನ್ನೋಕ್ಕಾಗಲ್ಲ ಅಲ್ವಾ?
ಆಗಲ್ಲ. ಹಾಂ, ಅದನ್ನೇ.
ಪ್ಲಸ್ಸು ಸ್ವಲ್ಪ ಈ ಬ್ರೆಡ್ ಪದಾರ್ಥ ಎಲ್ಲ ನಾವು ಅಪರೂಪಕ್ಕೆ ಮಾಡಿದರೆ ಒಳ್ಳೆಯದು. ಏನು ಬೇಕು?
ಮೆಣಸಿನ್ಕಾಯಿ ಕೊಡಿ. ಹಸಿಮೆಣ್ಸಿನ್ಕಾಯಿ ಹಾಕಬೇಕಾಗಿತ್ತು. ಹ್ಞೂ
ಹಸಿಮೆಣಸಿನ್ಕಾಯಿ. ಖಾರನ ಮನೆಯಲ್ಲಿ ಸ್ವಲ್ಪ ಖಾರ ಖಾರ ಮಾಡೋದಾ?
ಮಾಡ್ತೀನಿ, ಮೀಡಿಯಮಾಗಿ ಮಾಡ್ತೀನಿ ರೀ.
ಮೀಡಿಯಮ್ಮಾ? ಹ್ಞೂ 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 ಹ್ಞೂ. ಮಕ್ಕಳು ಎಲ್ಲ ತಿಂತಾರಾ ಖಾರದ್ದೆಲ್ಲ?
ಇಲ್ಲಿ ಖಾರ ಕಮ್ಮಿ ತಿನ್ನೋದ್ರಿ ಮಕ್ಕಳು, ಇಲ್ಲಿ ಸ್ವಲ್ಪ ಮಾಡ್ದೆ ಅಷ್ಟೇ.
ತಿನ್ನೋದು ಚಿಕ್ಕ ಮಕ್ಕಳೆಲ್ಲ. ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಹುರಿಬೇಕಾದು, ಫ್ರೈ ಆಗಬೇಕು.
ಸ್ವಲ್ಪ ಹುರಿಬೇಕು. ಕಡಲೆ ಬೀಜ ಕೊಡಿ.
ಏನು ಬೇಕು? ಇದು ಕಡಲೆ ಬೀಜ ಹುರಿದು ಆಲ್ರೆಡಿ ಹುರಿದಿದ್ದೀರಾ?
ಹಾಂ, ಆಲ್ರೆಡಿ ಹುರಿದಿದ್ದೀನಿ, ಹುರಿದು ತೊಗೊಂಡು ಬಂದಿದ್ದು.
ಓಕೆ. ಹ್ಞೂ ಹ್ಞೂ. ಸೊ ಈ ಥರ ಹುರಿದು ಇಟ್ಕೊಂಡ್ಬಿಡ್ತೀರಾ ಮನೆಯಲ್ಲಿ ಕಡಲೆ ಬೀಜ? ಆಗ ಯಾವುದಕ್ಕಾದ್ರೂ ಹಾಕ್ಬೋದು.
ಹುರಿದಿಟ್ಕೊಂಡ್ಬಿಟ್ಟಿರ್ತೀನಿ ರೀ. ಹಾಂ, ಹಾಕ್ಬೋದು ಅದನ್ನೇ. ಇದಕ್ಕೆ ಒಂದೊಂದು ಸರಿ ಡೈರೆಕ್ಟಾಗಿಯೇ ಜೀರಿಗೆ ಸಾಸಿವೆ ಹಾಕಿದ ತಕ್ಷಣ ಕಡಲೆ ಬೀಜ ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ. ಬೇಗ ಆಗ್ಬಿಡುತ್ತೆ, ಇಲ್ಲದಿದ್ರೆ ಅದು ಹುರಿತಾ ಕುತ್ಕೊಳ್ಳೋಕೆ ಟೈಮ್ ಇರೋದಿಲ್ಲ.
ಹಾಂ ಹಾಂ, ಟೈಮ್ ಸಾಕಾಗಲ್ಲ ಅದನ್ನೇ.
ಹ್ಞೂ. ಬೆಳಿಗ್ಗೆ ಎಷ್ಟು ಗಂಟೆಗೆಲ್ಲ ರೆಡಿ ಆಗಬೇಕು ಬಾಕ್ಸಿಗೆಲ್ಲ?
8:45 ಅಷ್ಟೆಲ್ಲ, 8:30ಗೆ ರೆಡಿ ಆಗಿರ್ತದೆ ಅಡುಗೆ.
ಆಗ್ಬಿಡ್ಬೇಕೆಲ್ಲ. ಅಡುಗೆನೂ ಆಗಬೇಕಾ? ತಿಂಡಿ ಮಾತ್ರ?
ತಿಂಡಿ ಮಾಡಿರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಸ್ನಾನ ಮಾಡಿಸೋದು ಎಲ್ಲ ಆಗೋಷ್ಟೆಲ್ಲ ಆಗುತ್ತೆ ಟೈಮು.
<laughs>
ಏಳೋಕ್ಕೆ ಕಷ್ಟಪಡ್ತಾರೆ ಅವರು.
ಟೈಮು ಸಾಕೇ ಆಗೋದಿಲ್ಲ ಬೆಳಿಗ್ಗೆ ಅಲ್ವಾ?
ಹ್ಞೂ, ಉಪ್ಪು ಕೊಡಿ
ಏನು ಬೇಕು? ಎಷ್ಟು ರುಚಿಗೆ ಎಷ್ಟು ಬೇಕು ಉಪ್ಪು ಹಾಕೋದು.
ರುಚಿಗೆ ತಕ್ಕಷ್ಟು. ಹಾಂ,
ಹ್ಞೂ ಹ್ಞೂ ಹ್ಞೂ. ಆಯಿತಾ?
ಆಯಿತು, ಹುರಿದಾಯ್ತು.
ಹುರಿದಾಗಿದೆಯಾ? ಏನು ಬೇಕೀಗ?
ಆವಾಗ ಬ್ರೆಡ್ ಕೊಟ್ಬಿಡಿ.
ಬ್ರೆಡ್ಡನ್ನು ಸುಮ್ಮನೆ ತಗೊಂಡು ಪೀಸ್ ಪೀಸ್ ಮಾಡಿರೋದು ಅಷ್ಟೇನಾ?
ಪೀಸ್ ಪೀಸ್ ಮಾಡಿದ್ದಷ್ಟೇನೆ ಅದೇ
ಓಕೆ ಓಕೆ. ನನಗನ್ಸುತ್ತೆ ಸ್ವಲ್ಪ ಬ್ರೌನ್ ಬ್ರೆಡ್ ಅಂದರೆ ಸ್ವಲ್ಪ ಗೋಧಿ ಅಂಶ ಜಾಸ್ತಿ ಇರೋ ತೊಗೊಂಡ್ರೆ ಒಳ್ಳೇದು ಅನ್ಸುತ್ತಲ್ವಾ?
ಒಳ್ಳೆಯದ್ರ ಅದನ್ನೇ. ಅದು ಇದಾಗಲಿಲ್ಲ, ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ತಂದುಬಿಟ್ಟೆ.
ಹ್ಞೂ, ಸಿಗ್ಲಿಲ್ಲ ಅಂದ್ಬಿಟ್ಟು ಇದನ್ನೇ ತಂದ್ರಾ? ಓಕೆ. ಹ್ಞೂ. ಈಗ ಇದನ್ನು ಬಾಕ್ಸಿಗೆಲ್ಲ ಹಾಕ್ಕೊಡ್ತೀರಾ ಮಕ್ಕಳಿಗೆ? ಮೆತ್ತಗಾಗಲ್ವಾ ಅಥವಾ ಅವಾಗ ತಿನ್ನಕ್ಕೆ ಮಾತ್ರ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ, ಅವಾಗೂ ಚೆನ್ನಾಗಿರುತ್ತೆ. ಬಾಕ್ಸಿಗೂ ಹಾಕಿ ತೊಗೊಂಡು ಹೋಗ್ತಾರೆ ನನ್ನ ಮಕ್ಕಳು. ಎನಿ ಟೈಮ್ ಕೊಟ್ಟರು ತಿಂತಾನೆ ಇರ್ತಾರೆ ಅದನ್ನೇ.
ತೊಂದರೆ ಇಲ್ವಾ? ಏನು ಬೇಕು?
ಲಿಂಬೆಹಣ್ಣು ಕೊಡಿ.
ಮತ್ತೆ ಇನ್ನೇನು ಹವ್ಯಾಸಗಳೆಲ್ಲ ಏನಿದೆ? ಬೇರೆ ಏನು ಮಾಡ್ತೀರಾ? ಅಡುಗೆಗೆ ಮಕ್ಕಳು ನೋಡ್ಕೊಳ್ಳೋದೇ ಆಗುತ್ತಾ ಅಥವಾ ಬೇರೆ ಏನಾದರೂ ಟೈಮ್ ಇದೆಯಾ?
ಬೇರೆ ಇನ್ನು ಇವ್ರು ನೋಡ್ಕೋಷ್ಟಲ್ಲೇ ಆಗತ್ತೆ.
ಆಗ್ಬಿಡುತ್ತೆ.
ಏನು ಬುಕ್ಸ್ ಅದೆಲ್ಲ ಓದ್ತಿರ್ತೀವಿ.
ಹೊರಗೆಲ್ಲ ಹೋಗಲ್ವಾ?
ಹಾಂ, ಹೊರಗಡೆ ಎಲ್ಲಂದರೆ ಸ್ಯಾಟರ್ಡೆ ಸಂಡೇ ಅಂದರೆ ಆಗಿರುತ್ತೆ. ಸಂಡೇ ಎಲ್ಲ ಬಸವ ಮಂಟಪ ಹೋಗಿರ್ತೀವಿ.
ಹ್ಞೂ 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 ಹ್ಞೂ.
ಅದು ಬಿಟ್ಟರೆ ಇನ್ನು ಸ್ಯಾಟರ್ಡೆ ಅಂದರೆ ಯೂಶ್ವಲಿ ನನ್ನ ಮಗಂದು ಕರಾಟೆ ಕ್ಲಾಸ್ ಅದೆಲ್ಲ ಇರುತ್ತಲ್ಲ, ಅವ್ನು ಕರ್ಕೊಂಬರೋದು ಇದೆಲ್ಲ ಆಗತ್ತೆ.
ಓಕೆ. ಸೌಟ್ ಅಲ್ಲೇ ಇದೆ.
ಓಕೆ, ಸೌಟಿದೆ ನನಗೆ ಕೊತ್ತಂಬರಿ ಸೊಪ್ಪು ಕೊಟ್ಬಿಡಿ.
ಏನು ಬೇಕು? ಹ್ಞೂ, ಹಾಕ್ಬಿಡ್ತೀರಾ?
ಹಾಂ, ಸ್ವಲ್ಪ ಸಕ್ಕರೆ ಕೊಡಿ.
ಹ್ಞೂ. ಈಗ ಎವ್ರಿ ವೀಕ್ ಹೋಗ್ತೀರಾ? ಅಂದರೆ ಬಸವ ಮಂಟಪಕ್ಕೆ ಯಾವಾಗ ಹೋಗ್ತೀರಾ?
ಎವ್ರಿ ವೀಕ್ ಹೋಗ್ತಾ ಇರ್ತೀನಿ, ಒಂದೊಂದು ವೀಕ್ ಹೋಗುತ್ತೆ, ಮಿಸ್ ಆಗತ್ತೆ.
ಅಂದರೆ ಎವ್ರಿ ಸ್ಯಾಟರ್ಡೆ ಸಂಡೇ ಇರುತ್ತಾ?
ಇಲ್ಲ, ಸಂಡೇ ಮಾತ್ರ ಇರೋದು.
ಹ್ಞೂ ಹ್ಞೂ.
ಎವ್ರಿ ಸಂಡೇ ಇರುತ್ತೆ ಬಸವ ಮಂಟಪ.
ಹಾಂ ಹಾಂ ಹಾಂ.
ಸ್ಯಾಟರ್ಡೇ ಅಂದರೆ ಪಾರ್ಕು ಅದೆಲ್ಲ ಕರ್ಕೊಂಡು ಹೋಗ್ತಿರ್ತೀವಿ ಮಕ್ಕಳಿಗೆ ಸ್ವಲ್ಪ.
ಮಕ್ಕಳಿಗೆ.
ಹಾಂ,
ಓಕೆ ಓಕೆ. ಏನು ಯಾವ ಥರ ಅಲ್ಲಿ ನೀವು ಎವ್ರಿ ಸಂಡೇ ಏನು ಕಾರ್ಯಕ್ರಮಗಳೆಲ್ಲ ಆಗುತ್ತೆ ಬಸವ ಮಂಟಪದಲ್ಲಿ?
ಅಲ್ಲಿ ಅಂದರೆ ಮಾತಾಜಿ ಏನೋ ಎಲ್ಲ ಸಾಕಷ್ಟು ಫಂಕ್ಷನ್ಗಳೆಲ್ಲ ಆಗ್ತಾವ್ರಲ್ಲ ಅದನ್ನೇ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಮಕ್ಕಳ ಶ್ರೀಮಂತ ಆಗಲಿ, ಎಂಗೇಜ್ಮೆಂಟ್ ಆಗಲಿ, ಒಂದು ಬರ್ತಡೇ ಹುಟ್ಟುಹಬ್ಬ ಫಂಕ್ಷನ್ಗಳು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ.
ಪ್ರವಚನ ಆದಮೇಲೆ ಎಲ್ಲ ನಡೀತಾ ಇರುತ್ತೆ.
ಸೊ ನಿಮಗೆ BASAVANNA ನವ್ರ ಬಗ್ಗೆ ಅವರ ತತ್ವದಲ್ಲೇ ಎಲ್ಲ ನಿಮ್ಮ ಅಂದರೆ ಮನೆಯಲ್ಲೆಲ್ಲ ಅದೇ ರೀತಿಯ ನೀವು ಫಾಲೋ ಮಾಡೋದು?
ಫುಲ್ ಎಲ್ಲ ಫಾಲೋ ಮಾಡಿದ್ರು ಅದನ್ನೇ. ಯಾಕೆಂದ್ರೆ ಮುಂಚೆ ಎಲ್ಲ ನಾವು ಎಲ್ಲ ದೇವ್ರುಗಳಂತೆಲ್ಲ ಪೂಜೆ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ನಮ್ಮ ಅಮ್ಮ ಮನೇಲಿ ಇವಾಗಲೂ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಆದರೆ ನನ್ನ ಗಂಡ ಮನೇಲಿ ಎಲ್ಲೂ ಮಾಡೋಂಗಿಲ್ಲ.
ಹ್ಞೂ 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 ಹ್ಞೂ.
ಪೂರ್ತಿ BASAVANNA ಅಂದರೆ ಪೂರ್ತಿ ಬಸವ ತತ್ವನೇ ಅಳವಡಿಸ್ಕೊಂಡಿದ್ದೀವಿ. ಹ್ಞೂ ಹ್ಞೂ ಹೀಗಾಗಿ BASAVANNAನೇ ಜಾಸ್ತಿ ಇದು ಮಾಡೋದು.
ಅಳವಡಿಸ್ಕೊಂಡಿದ್ದೀರಾ ಜೀವನದಲ್ಲಿ. ಹ್ಞೂ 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 ಹ್ಞೂ. ಓಕೆ. ಮನೆಯವರು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತೀರಾ ಬಸವ ಮಂಟಪಕ್ಕೆ?
ಬಸವ ಮಂಟಪಕ್ಕೆಲ್ಲ ಕರ್ಕೊಂಡು ಹೋಗ್ತಿರ್ತೀವ್ರಿ ಎಲ್ಲನೂ.
ಹ್ಞೂ ಹ್ಞೂ
ಅಲ್ಲೆಲ್ಲ ಒಂದು ದಿನ ಒಂದೊಂದು ವಾರ ಒಂದೊಂದು ಫಂಕ್ಷನ್ ಇದ್ದೇ ಇರುತ್ತೆ. ಒಂದಲ್ಲ ಒಂದು ಸೀಮಂತ ಕಾರ್ಯಕ್ರಮನೋ, ಒಂದು ನಿಶ್ಚಿತಾರ್ಥನೋ ಆಗಲಿ, ಒಂದು ಪ್ರೇಯರ್ ಆದಮೇಲೆ ಫಂಕ್ಷನ್
ಹ್ಞೂ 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 ಹ್ಞೂ. ಅಂದರೆ ಈ ಪರ್ಸ್ನಲ್ ಆಗಿ ಈಗ ಸೀಮಂತ ಅಂದರೆ ಅವ್ರವ್ರ ಫ್ಯಾಮಿಲಿದು, ಅದು ಕೂಡ ಅಲ್ಲೋಗಿ ಮಾಡ್ತೀರಾ?
ಮಾಡ್ತಾರೆ, ಅದು ಕೂಡ ಮಾಡ್ತಾರೆ ಅದನ್ನು.
ಓಕೆ. ಹ್ಞೂ. ಎಲ್ಲ ಒಟ್ಟು ಸೇರಿ ವಚನ ಹೇಳೋದು ಆ ಥರ ಎಲ್ಲ ಮಾಡ್ತೀರಾ?
ಹಾಂ ಹಾಂ ಮಾಡ್ತೇವೆ.
ಹಾಡು ಹೇಳೋದು, ಪ್ರಾರ್ಥನೆ ಎಲ್ಲ ಮಾಡ್ತೀರಾ?
ಹಾಂ ಮಾಡ್ತಾರೆ. ಹಾಂ ಆಗತ್ತೆ ಅದನ್ನೇ.
ಹ್ಞೂ ಹ್ಞೂ.
ಇವಾಗ ಒಂದು ಸೀಮಂತ ಮಾಡಬೇಕು ಅಂದ್ರೆ ಸೀಮಂತದ ಹಾಡು, ಆರತಿ ಹಾಡು ಎಲ್ಲ ಇರುತ್ತೆ ಅದಕ್ಕೆಲ್ಲ.
ಓಕೆ. ಹಾಂ ಹಾಂ ಹಾಂ. ಸರಿ ಸರಿ. ಆಗಿದೆಯಾ ಇವಾಗ?
ಹಾಂ ಆಯ್ತು ಅದನ್ನೇ.
ಆಫ್ ಮಾಡಿಬಿಡಿ ಹಾಗಾದರೆ.
ಓಕೆ.
ಹಾಗಾದರೆ ಅಲ್ಲಿ ವಚನ ಎಲ್ಲ ಹೇಳಿ ಅಭ್ಯಾಸ ಇದೆ ನಿಮಗೆ.
ಹಾಂ ಹೇಳ್ತೀನಿ ಅದನ್ನೇ.
ಓಕೆ, ನಮಗೋಸ್ಕರ ಹಾಗಾದರೆ ಒಂದು ವಚನ ಹೇಳ್ತೀರಾ?
ಓಕೆ. ಸರ್ವರಿಗೂ ಶರಣು ಶರಣಾರ್ಥಿ. ಮಡಕೆಯ ಮಾಡುವೊಡೆ ಮಣ್ಣೇ ಮೊದಲು, ಮಡಕೆಯ ಮಾಡುವೊಡೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವೊಡೆ ಹೊನ್ನೇ ಮೊದಲು, ತೊಡುಗೆಯ ಮಾಡುವೊಡೆ ಹೊನ್ನೇ ಮೊದಲು, ಮಡಕೆಯ ಮಾಡುವೊಡೆ ಮಣ್ಣೇ ಮೊದಲು, ಶಿವಪಥವರಿದೊಡೆ ಗುರುಪಥ ಮೊದಲು, ಶಿವಪಥವರಿದೊಡೆ ಗುರುಪಥ ಮೊದಲು, ನಮ್ಮ ಕೂಡಲ ಸಂಗಮ ನೆರೆದೊಡೆ ಶರಣರ ಸಂಘವೇ ಮೊದಲು ಮೊದಲು, ಶರಣರ ಸಂಘವೇ ಮೊದಲು ಮೊದಲು, ಮಡಕೆಯ ಮಾಡುವೊಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವೊಡೆ ಮಣ್ಣೆ ಮೊದಲು. ಶರಣು ಶರಣಾರ್ಥಿ.
ತುಂಬ ಸೊಗಸಾಗಿ ಹೇಳಿದ್ರಿ.
ಧನ್ಯವಾದ.
ವಚನಗಳೇ ಹಾಗೆ ಅಲ್ವಾ, ಎಷ್ಟೊಂದು ಅರ್ಥ ಇರುತ್ತೆ ನಮ್ಮ ಜೀವನಕ್ಕೆ ಬೇಕಾದ ಒಂದು ಒಳ್ಳೆಯ ಒಂದು ಮಾರ್ಗ ಅಂತಲೇ ಹೇಳ್ಬೋದಲ್ವಾ?
ಎಷ್ಟು ಇರುತ್ತೆ ಅದನ್ನು ಹೇಳ್ಬೋದು. ಅದರಿಂದ ತುಂಬ ಜನ ಪರಿವರ್ತನೆ ಆದವರು ಇದ್ದಾರೆ ಅದನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್.
ಏಕೆಂದರೆ ಕಳ್ಳಬೇಡ ಕೊಲಬೇಡ ಅದನ್ನಂತೂ ಈ ಎಲ್ಲ ಒಂದು ಸಪ್ತ ಇದು ಎಲ್ಲ ಪೂರ್ತಿ ಅದರಲ್ಲೇ ಐತಲ್ಲ, ಮಾಡಬಾರ್ದು.
ಕರೆಕ್ಟ್. ಕೆಟ್ಟದು ಮಾಡಬಾರ್ದು ಅಂತ ಅದ್ರ ಬಗ್ಗೆ ಒಳ್ಳೆ ರೀತಿಯಲ್ಲಿ ನೀವು ನಡಿಬೇಕು ಅನ್ನೋದು ಎಷ್ಟೊಂದು ಒಂದು ಸಿಂಪಲ್ ಆಗಿ ಹೇಳಿದ್ದಾರೆ.
ಹಾಂ ಹ್ಞೂ ಸಿಂಪಲಾಗಿ ಬರೀ ಒಂದು 7 ಶಬ್ದದಲ್ಲಿ ಹೇಳ್ಕೊಟ್ರು BASAVANNA ವ್ರು ಅದನ್ನೇ.
ಕರೆಕ್ಟ್, ಹೌದು. ಮಕ್ಕಳು ಎಲ್ಲ ಹೇಳ್ತಾರಾ ವಚನವನ್ನ?
ಹಾಂ, ಹೇಳ್ತಾ ಇರ್ತಾರೆ ಅದನ್ನು.
ಕಲಿಸ್ಕೊಟ್ಟಿದ್ದೀರಾ.
ಹಾಂ, ಹೇಳ್ತಾ ಇರ್ತಾರೆ.
ಓಕೆ, ಸೊ ಈಗ ಉಪ್ಪಿಟ್ಟು ರೆಡಿಯಾಗಿದೆ. ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನದು?
ಆಗಿದೆ. ಹುಚ್ಚೆಳ್ಳು ಚಟ್ನಿ ಪುಡಿ ಮಾಡ್ತೀನಿ ರೀ.
ಹುಚ್ಚೆಳ್ಳಿಂದು ಚಟ್ನಿ ಪುಡಿ. ಓಕೆ, ಹುಚ್ಚೆಳ್ಳು ಚಟ್ನಿ ಪುಡಿ.
ಹುಚ್ಚೆಳ್ಳಿನ ಚಟ್ನಿ ಓಕೆ,
ಓಕೆ, ಸರಿ. ಈಗ ಚಟ್ನಿ ಪುಡಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ ಅಲ್ವಾ?
ರೆಡಿ ಆಗಿದೆ.
ಏನೆಲ್ಲ ಸಾಮಗ್ರಿಗಳು ಬೇಕು?
ಹುಚ್ಚೆಳ್ಳು ಬೇಕು, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಉಪ್ಪು, ಅಚ್ಚ ಖಾರದ ಪುಡಿ, ಜೀರಿಗೆ.
ಓಕೆ, ಸರಿ. ಸೊ ಶುರು ಮಾಡೋಣಲ್ಲ.
ಸರಿ,
ಏನು ಮಾಡ್ತೀರಾ ಈಗ? ಏನು ಬೇಕು ಫಸ್ಟಿಗೆ?
ಪ್ಯಾನ್ ಕೊಡಿ, ಹಚ್ಕೋತೀನಿ, ಒಲೆ ಹಚ್ಕೋತೀನಿ.
ಓಕೆ. ಹ್ಞೂ ಹ್ಞೂ ಸರಿ. ಫಸ್ಟು ಹುರ್ಕೊಳ್ಳೋದಾ ಹುಚ್ಚೆಳ್ಳನ್ನು?
ಹಾಂ, ಹುರ್ಕೊಂಬಿಡ್ತೀನಿ ಹುಚ್ಚೆಳ್ಳು.
ಇದು ಹುಚ್ಚೆಳ್ಳಂದರೆ ಯೂಶಲಿ ತುಂಬ ಉತ್ತರ ಕರ್ನಾಟಕದಲ್ಲಿ ತುಂಬ ಯೂಸ್ ಮಾಡ್ತಾರಲ್ಲ, ಇದು ಹೇಗೆ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾ ಹೇಗೆ?
ತುಂಬ ಯೂಸ್ ಮಾಡ್ತಾರೆ ಅದನ್ನು. ಒಳ್ಳೆಯದು, ಒಳ್ಳೆಯದು ರೀ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಹ್ಞೂ
ಆಮೇಲೆ ಪಲ್ಯಗಳಿಗೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ಇದನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಬದ್ನೆಕಾಯಿ ಪಲ್ಯ, ಆಮೇಲೆ ಏನೇ ಒಂದು ಎಣ್ಗಾಯಿ ಮಾಡಬೇಕಾದ್ರೂ ಇದು ತುಂಬ ಚೆನ್ನಾಗಿ, ತುಂಬ ಇದಕ್ಕಿಂತ ತುಂಬ ಟೇಸ್ಟ್ ಕೊಡುತ್ತೆ, ಕಡಲೆ ಬೀಜಕ್ಕಿಂತಲೂ ಟೇಸ್ಟ್ ಕೊಡುತ್ತೆ.
ಓ, ಹೌದಾ?
ಹಾಂ, ಓಕೆ,
ಓಕೆ ಓಕೆ. ಎಲ್ಲ ಕಡೆ ಸಿಗುತ್ತಾ ಹುಚ್ಚೆಳ್ಳು ಅಂದರೆ?
ಸಿಗತ್ತೆ ರೀ, ಸಿಗತ್ತೆ, ಹಾಂ ಸಿಗತ್ತೆ ಅದು.
ಅಂಗಡಿಗಳಲ್ಲೆಲ್ಲ ಕೇಳಿದರೆ? ಓಕೆ ಓಕೆ. ಅಂದರೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ, ಇಲ್ಲಿ ಸ್ವಲ್ಪ ಕಡಿಮೆ ಅಲ್ಲ?
ಸ್ವಲ್ಪ ಕಡಿಮೆ ಇಲ್ಲಿ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ವಲ್ಲ.
ಹ್ಞೂ ಹ್ಞೂ. ಗೊತ್ತಿಲ್ಲ.
ಹಾಂ
ಹೌದು ಹೌದು. ಹ್ಞೂ ಹ್ಞೂ. ಇದು ತುಂಬ ಹೊತ್ತು ನೀಟಾಗಿ ಹುರಿಬೇಕಾ ಹೇಗೆ?
ಹಾಂ, ಸ್ವಲ್ಪ ಚಟಪಟ ಅಂತ ಅನ್ಬೇಕು.
ಹೌದಾ?
ಹಾಂ,
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಚಟಪಟ ಅಂತಂದರೆ ಚೆನ್ನಾಗಿ ಹುರ್ಕೊಂಡಿದೆ ಅಂತ ಆಗುತ್ತೆ.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಚಟ್ನಿ ಪುಡಿಗಳು ಇನ್ಯಾವುದೆಲ್ಲ ಮಾಡ್ತೀರಾ ನೀವು?
ನಮ್ದು ಇದು ಹುಚ್ಚೆಳ್ಳಕ್ಕಿದೆಲ್ಲ ಇನ್ನೂ ಗುರೆಳ್ಳು ಅಂತಂತಾರೆ ಇದಕ್ಕೆಲ್ಲ.
ಹ್ಞೂ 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 ಹ್ಞೂ.
ಇನ್ನೊಂದು 2-3 ಹೆಸರುಗಳೈತೆ ಇದಕ್ಕೆಲ್ಲ.
ಗುರೆಳ್ಳಂದ್ರೆ ಇದೇನಾ ಬೇರೆನಾ?
ಗುರೆಳ್ಳು ಇದೇನೆ, ಗುರೆಳ್ಳು, ಹಾಂ, ಗುರೆಳ್ಳು, ಹುಚ್ಚೆಳ್ಳು ಇದಕ್ಕೆಲ್ಲ ಅದನ್ನಂತಾರೆ.
ಇದೇ ಗುರೆಳ್ಳಂದ್ರೆ. ಓಕೆ. ಹ್ಞೂ ಹ್ಞೂ.
ಆಮೇಲೆ ಕಾರೆಳ್ಳು ಕಾರೆಳ್ಳು ಅಂತಾರೆ ಇದಕ್ಕೆ.
ಅಲ್ಲ, ಬೇರೆ ಇನ್ಯಾವುದು ಚಟ್ನಿ ಪುಡಿ ಮಾಡ್ತೀರಾ?
ಇನ್ನು ಬೇರೆ ಅಗಸೆ ಬೀಜದ್ದು, ಕಡಲೆ ಬೀಜದ್ದು, ಆಮೇಲೆ ಹುರ್ಗಡ್ಲೆ ಕೊಬ್ಬರಿ ಅದನ್ನು ಮಿಕ್ಸ್ ಮಾಡಿ ಅದನ್ನು ಚಟ್ನಿ ಪುಡಿ ಮಾಡ್ತೀವಿ.
ಅಗಸೆ ಬೀಜದ ಚಟ್ನಿ ಪುಡಿ. ಹ್ಞೂ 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 ಹ್ಞೂ.
ವೆರೈಟಿ ಇರುತ್ತೆ, ಒಂದು 3, 4, 5 ಥರದ್ದು ಆಗತ್ತೆ.
Okay okay. ಒಂದು ಸತಿ ಮಾಡಿದರೆ ಒಂದು ಸ್ವಲ್ಪ ದಿನ, ಒಂದು ವಾರ, 10 ದಿನ, ತಿಂಗಳು ಇಟ್ಕೊಳ್ಬೋದು.
ಹಾಂ, ತಿಂಗ್ಳಾನ್ಗಟ್ಲೆ ಒಂದು ತಿಂಗ್ಳವರೆಗೂ ಇಟ್ಕೊಂಡು ತಿನ್ಬೋದು ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಇದಾಗಿದೆ.
ಓಕೆ, ಚಟ್ಪಟ್ ಆಗ್ತಾ ಇದೆ.
ಹಾಂ, ಚಟ್ಪಟ ಅಂತ ಇದೆ, ಆಯ್ತು ಇದು.
ಹ್ಞೂ. ಆಫ್ ಮಾಡ್ತೀರಾ?
ಹಾಂ,
ಹ್ಞೂ.
ಮಿಕ್ಸಿಗ ಹಾಕೋದು ಚಟ್ನಿ ಪುಡಿನ?
ಹಾಂ, ಇದನ್ನು ಸ್ವಲ್ಪ ತಣ್ಣಗಾಗಲಿ, ಒಂಚೂರು ತಣ್ಣಗಾದ್ಮೇಲೆ ಮಿಕ್ಸಿ ಹಾಕ್ತೀನಿ.
ಏನು ಮಾಡೋದೀಗ? ತಣ್ಣಗಾಗಬೇಕಾ ಸ್ವಲ್ಪ? ಹ್ಞೂ ಹ್ಞೂ ಓಕೆ. ಬೇರೆ ಏನಾದರೂ ಹಾಕೋಕ್ಕಿದ್ರೆ ಅದನ್ನು ಹಾಕೋಣ, ಅಷ್ಟೊತ್ತಿಗೆ ತಣ್ಣಗಾಗತ್ತೆ.
ಇದನ್ನು ಹಾಕಿ. ಹಾಂ ಹಾಂ, ಎಲ್ಲ ಒಟ್ಟಿಗೆ ಮಿಕ್ಸ್ ಹಾಕಿ ಮಾಡಿಬಿಡೋದಷ್ಟೇ.
ಅದನ್ನು ಫಸ್ಟ್ ಅದನ್ನು ಪುಡಿ ಮಾಡ್ಕೊಳ್ಳೋದಾ? ಹಾಗಾದರೆ ಮಿಕ್ಸಿ ಜಾರಿಗೆ ಇನ್ನೇನು ಹಾಕೋಕ್ಕಿದೆ?
ಇದು ಬೆಳ್ಳುಳ್ಳಿ ಹಾಕ್ಬಿಡ್ಲಾ ಅದನ್ನು?
ಓಕೆ. ಅದನ್ನು ಹಾಕಿಟ್ರೆ ಅದು ತಣ್ಣಗಾಗುವಾಗ ಹಾಕ್ಬೋದಲ್ವಾ?
ಹಾಂ, ಓಕೆ, ಕೊಡಿ ಸ್ಪೂನ್.
ಮತ್ತೆ ಯಾವುದು ಹುರಿಯೋದು ಬೇಡವಾ?
ಏನು ಹುರಿಯೋಂಗೇನಿಲ್ಲ.
ಹ್ಞೂ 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 ಸರಿ.
ಬೆಳ್ಳುಳ್ಳಿ ಒಂದು 2 ಸ್ಪೂನ್ ಹಾಕ್ತೀನಿ.
ಓಕೆ.
ಜೀರಿಗೆ
ತಗೊಳ್ಳಿ. ಎಲ್ಲ ಹಸಿ ಹಾಕೋದು.
ಹಸಿನೇ ಹಾಕೋದು ಜೀರಿಗೆ.
ಹ್ಞೂ ಹ್ಞೂ
ಆಮೇಲೆ ಇದು ಕರ್ಬೇವು ಸೊಪ್ಪೆಲ್ಲ ಹಾಕ್ಬಿಡ್ತೀನಿ.
ಹ್ಞೂ
ಯಾಕೆಂದರೆ ಕರ್ಬೇವು ಸೊಪ್ಪು ಇವಾಗ ಎಷ್ಟು ತಿಂದ್ರೂ ಹೆಲ್ತ್ಗೆ ತುಂಬ ಒಳ್ಳೆಯದು ಅದನ್ನು.
ಹೌದು ಹೌದು.
ಒಂದು ಸ್ವಲ್ಪ ಉಪ್ಪು.
ಹ್ಞೂ ಅದೇನು ಹುರಿಯೋದು ಬೇಡವಾ? ಇವಾಗ ಸುಮಾರು ದಿನ ಇಡಬೇಕು ಅಂದ್ರೂ ಕರಿಬೇವನ್ನ ಹಸಿನೇ ಹಾಕ್ಬೋದಾ?
ಹಾಂ, ಹಸಿನೇ ಹಾಕ್ಬೋದು, ಏನು ಹುರಿ ಇಲ್ಲ, ಹಾಳಾಗಲ್ಲ ರೀ ಅದು, ಹುರಿಬೋದು ಅದನ್ನು.
ಏನು ಹಾಳಾಗಲ್ಲ? ಹೌದಾ? ಹ್ಞೂ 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 ಸರಿ.
ಅಚ್ಕಾರ ಪುಡಿ ಹಾಕ್ತಿದ್ದೀನಿ, ಒಂದೆರಡು ಸ್ಪೂನ್ ಹಾಕ್ತೀನಿ ಅಚ್ಕಾರ ಪುಡಿ.
ಹ್ಞೂ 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 ತಣ್ಣಗಾಗಿರ್ಬೋದಲ್ಲ ಇವಾಗ?
ಹಾಂ, ಆಗಿದೆ.
ಹ್ಞೂ ಮಿಕ್ಸಿಗೆ ಹಾಕೋದಾ? ಜಾರಿಗೆ ಹಾಕ್ತೀರಾ?
ಹಾಂ, ಹಾಕ್ತೀನಿ ಕೊಡಿ. ಇದಷ್ಟು
ನೈಸಿಗೆ ಪುಡಿ ಆಗಬೇಕಾ?
ನಡೀತೈತೆ. ತರಿ ತರಿ ಮಾಡಿದರೂ ಪರವಾಗಿಲ್ಲ. ಹ್ಞೂ ಹ್ಞೂ,
ಪರವಾಗಿಲ್ವಾ? ಓಕೆ ಸರಿ.
ಎತ್ಕೋತೀನಿ.
ಸ್ವಲ್ಪ ತರಿ ತರಿನೇ ಇದೆ, ನೀವು ಈಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಲ್ವಾ?
ಹಾಂ, ತರಿ ತರಿ ಆಗಿದ್ರೆ ಒಂಥರ ಚೆನ್ನಾಗಿರುತ್ತೆ.
ಇರಲಿನಾ?
ತುಂಬ ನೈಸ್ಗಾದ್ರೆ ಅಷ್ಟು ಚೆನ್ನಾಗಿ ಅನ್ಸಂಗಿಲ್ಲ, ಟೇಸ್ಟ್ ಕೊಡೋಲ್ಲ ಬಾಯಿಗೆ.
ಓಕೆ ಓಕೆ ಸರಿ. ಹ್ಞೂ ಹ್ಞೂ ಒಂದು ಬೌಲಿಗೆ ಹಾಕ್ಬಿಡ್ತೀರಾ?
ಹಾಂ, ಒಂದು ಬೌಲ್ಗೆ ಸ್ಪೂನ್ ಕೊಡಿ.
ಹ್ಞೂ ಹ್ಞೂ ಗಮ್ಮಂತ ಪರಿಮಳ ಬರ್ತಾ ಇದೆ. ಅದು ಒಂದ್ಸತಿ ಹುರಿದ್ರೆ ಹುಚ್ಚೆಳ್ಳು ಒಳ್ಳೆ ಪರಿಮಳನಾ?
ಹ್ಞೂ, ಚೆನ್ನಾಗಿರುತ್ತೆ ಪರಿಮಳ ಎಲ್ಲ.
ಹಾಂ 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 ಓಕೆ. ಸೊ ಇದನ್ನು ಯೂಶ್ವಲಿ ಅನ್ನದ ಜೊತೆನಾ ಯಾವುದ್ರ ಜೊತೆ ತಿನ್ನೋದು ಮನೆಯಲ್ಲೆಲ್ಲ?
ಅನ್ನದ ಜೊತೆ, ರೊಟ್ಟಿ ಜೊತೆನೇ ಜಾಸ್ತಿ ತಿನ್ನೋದು.
ರೊಟ್ಟಿ ಜೊತೆನಾ?
ಅನ್ನ, ಹಾಂ ರೀ, ಅನ್ನನೂ ತಿನ್ಬೋದು ಅದನ್ನೇ.
ಹ್ಞೂ ಹ್ಞೂ ಓಕೆ ಓಕೆ.
ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಅನ್ನ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅದು.
ಹ್ಞೂ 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 ಓಕೆ.
ಸರ್ವಿಂಗ್ ಪ್ಲೇಟ್ ಕೊಡಿ.
ಸೊ ಬ್ರೆಡ್ ಉಪ್ಪಿಟ್ಟು ಅಲ್ವಾ, ಅದು ರೆಡಿ ಮಾಡಿ ಇಟ್ಟಿದ್ದೀರಾ.
ಹಾಂ, ಓಕೆ.
ಅನ್ನನೂ ರೆಡಿಯಾಗಿದೆ.
ಅನ್ನನೂ ರೆಡಿಯಾಗಿದೆ.
ಹ್ಞೂ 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 ಓಕೆ
ಚಟ್ನಿ ಪುಡಿ, ಸ್ವಲ್ಪ ತುಪ್ಪ ಕೊಡಿ.
ಓಕೆ. ಸೊ ಯೂಶ್ವಲಿ ಚಟ್ನಿ ಪುಡಿ ಹಾಕಿದಾಗ ಅದಕ್ಕೆ ತುಪ್ಪ ಹಾಕಿ ಹಾಕ್ತೀರಾ?
ತುಪ್ಪ ಹಾಕ್ತೀವಿ, ಚೆನ್ನಾಗಿರುತ್ತೆ.
ಇಲ್ಲದ್ರೆ ಸ್ವಲ್ಪ ಡ್ರೈ ಡ್ರೈ ಅಂತ ಅನಿಸುತ್ತೆ ಅಂತ.
ಡ್ರೈ ಅನ್ಸುತ್ತಲ್ವ, ಅದಕ್ಕೋಸ್ಕರ ತುಪ್ಪ ಹಾಕಿರ್ತೀವಿ.
ಹ್ಞೂ ಸರಿ.
ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತಲ್ವಾ?
ಆಹಾರ ಪ್ರಸಾದ ಆಗತ್ತೆ.
ಓಕೆ. ಹ್ಞೂ
ಅದಕ್ಕೆ ನೋಡಿ ಇವಾಗ ಉತ್ತರ ಕರ್ನಾಟಕದ ಹುಚ್ಚೆಳ್ಳು ಪುಡಿ, ಆಮೇಲೆ ಬ್ರೆಡ್ ಉಪ್ಪಿಟ್ಟು ರೆಡಿಯಾಗಿದೆ. ತಿಂದು ಟೇಸ್ಟ್ ಹೇಳಿ.
ಓಕೆ. ಸೊ ಬ್ರೆಡ್ ಉಪ್ಪಿಟ್ಟು ಫಸ್ಟ್ ಮಾಡಿದ್ದೀರಾ,
ಹಾಂ
ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿದ್ರಿ.
ಹಾಂ,
ನೋಡೋಣ ನನಗೆ ಹೇಗೆ ಅನಿಸುತ್ತೆ. ಒಂಥರ ಡಿಫ್ರೆಂಟ್ ಇದೆ, ಸಿಂಪಲಾಗಿ ಒಂದು ಬೇರೆ ಫ್ಲೇವರ್ ಇದೆ, ಚೆನ್ನಾಗಿ ಮಾಡಿದ್ದೀರಾ. ದೊಡ್ಡವ್ರಿಗೆ ಕಿಂತ ಮಕ್ಕಳಿಗೆ ಇಷ್ಟ ಆಗತ್ತೆ ಡೆಫಿನೆಟ್ ಆಗಿ.
ಮಕ್ಳಿಗೆ ಇಷ್ಟ ಆಗತ್ತೆ.
ನೀವು ಹೇಳಿದ್ದು ನಿಜಾನೇ. ಸಿಂಪಲ್ ಆಗಿದೆ, ದಿಢೀರ್ ಅಂತ ಮಾಡಿಬಿಡ್ಬೋದು. ಬ್ರೆಡ್ ಇದೆ ಅಂದರೆ ಬ್ರೆಡ್ಡನ್ನು ಹೆಂಗೆ ತಿನ್ನೋದು ಅಂತ ಗೊತ್ತಾಗಲಿಲ್ಲ ಅಂದರೆ
ದಿಢೀರಂತ ಮಾಡೋದು ನೋಡ್ರಿ. ಅದೇ ಇವಾಗ ಏನಪ್ಪ ಮಾಡಲಿ ಅಂತ ಅನ್ನೋ ಟೈಮಲ್ಲಿ ಪಟ್ ಅಂತ ಒಂದು 5 ನಿಮಿಷಕ್ಕೆ ಆಗಿಬಿಡುತ್ತೆ ಇದು ಅಷ್ಟೇ.
ಹ್ಞೂ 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 ಇದೊಂಚೂರು ತುಪ್ಪನೂ ಇದ್ರೊಟ್ಟಿಗೆ ಹಾಕ್ಕೊಳ್ಬೇಕಲ್ವಾ?
ಹಾಂ, ಅದರೊಟ್ಟಿಗೆ ಹಾಕ್ಕೊಂಡು
ಹ್ಞೂ ಹ್ಞೂ ಓಕೆ, ಭಾಳ ಚಲೋ ಮಾಡಿದ್ದೀರಾ. ನಾನು ಯೂಶ್ವಲಿ ಅನ್ನ ಮತ್ತು ಚಟ್ನಿ ಪುಡಿ ಅಷ್ಟಾಗಿ ತಿನ್ನೋದೇ ಇಲ್ಲ, ಬಟ್ ಇದನ್ನ ಅನಿಸುತ್ತೆ ನಾನು ಡೆಫಿನೆಟಾಗಿ ಇನ್ನೊಂದು ಮೊಸರು ಜೊತೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ ಊಟ ಮಾಡೋದಕ್ಕೆ.
ಹಾಂ, ಮೊಸರು ಜೊತೆ ಇನ್ನೂ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿ ಜೊತೆ, ರೊಟ್ಟಿ ಚಪಾತಿ ಜೊತೆ ಮೊಸರು ಚಟ್ನಿ ಪುಡಿಗಳೆಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಅದನ್ನೇ.
ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಟೇಸ್ಟ್ ಆಗಿದೆ. ಏನು ಮನೇಲಿ ಯಾವುದೇ ಒಂದು ಸಾಂಬಾರು ಏನು ಇಲ್ಲ ಅಂದ್ರೂ ಇದನ್ನು ಚಟ್ನಿ ಪುಡಿ ಯೂಸ್ ಮಾಡ್ಬೋದು.
ಹಾಂ, ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಮಾಡ್ಬೋದು,
ದಿನ ಯೂಸ್ ಮಾಡಿದರೆ ಒಳ್ಳೆಯದು ಕೂಡ ಅಲ್ವಾ?
ಒಳ್ಳೆಯದು. ಹಾಂ,
ತುಂಬ ಚೆನ್ನಾಗಿ ಎರಡು ಅಡುಗೆಗಳನ್ನು ಮಾಡಿದ್ದೀರಾ ನಮ್ಮ ಖಾನಾವಳಿಗೆ ಬಂದು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಬ್ರೆಡ್ ಉಪ್ಪಿಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳು: ಬ್ರೆಡ್, ಈರುಳ್ಳಿ, ಹಸಿಮೆಣಸಿನಕಾಯಿ, ಜೀರಿಗೆ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ, ನಿಂಬೆಹಣ್ಣು, ಸಕ್ಕರೆ. ಬ್ರೆಡ್ ಉಪ್ಪಿಟ್ಟು ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ಹುರಿದ ಕಡಲೆ ಬೀಜ, ಉಪ್ಪು, ಬ್ರೆಡ್, ನಿಂಬೆಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪು, ಸಕ್ಕರೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದರೆ ರುಚಿ ರುಚಿಯಾದ ಬ್ರೆಡ್ ಉಪ್ಪಿಟ್ಟು ಸವಿಯಲು ಸಿದ್ಧ. ಹುಚ್ಚೆಳ್ಳು ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುಚ್ಚೆಳ್ಳು, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಅಚ್ಚ ಖಾರದ ಪುಡಿ, ಜೀರಿಗೆ. ಹುಚ್ಚೆಳ್ಳು ಚಟ್ನಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ಹುಚ್ಚೆಳ್ಳನ್ನು ಹುರಿದುಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಉಪ್ಪು, ಅಚ್ಚ ಖಾರದ ಪುಡಿ ಹಾಕಿ ನುಣ್ಣಗೆ ರುಬ್ಬಿದರೆ ರುಚಿ ರುಚಿಯಾದ ಹುಚ್ಚೆಳ್ಳು ಚಟ್ನಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.